ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್ಲು. ಇವತ್ತಿನ ನನ್ನ ಡೇ ಗಿಡಗಳಿಗೆ ನೀರು ಹಾಕೋದ್ರಿಂದ ಸ್ಟಾರ್ಟ್ ಆಯಿತು. ನಾನು ವಾರದಲ್ಲಿ ಎರಡು ಸತಿ ನಾನು ಇಂಡೋರ್ ಪ್ಲ್ಯಾಂಟ್ಗಳಿಗೆ ನೀರು ಹಾಕ್ತೀನಿ. ಹೊರಗಡೆ ಇಟ್ಟಿರುವಂಥ ಪ್ಲ್ಯಾಂಟ್ಸ್ಗೆಲ್ಲ ಪ್ರತಿ ದಿವಸ ನೀರು ಹಾಕ್ತೀನಿ. ಹಾಗಾಗಿ ಇವತ್ತು ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಗಿಡಗಳಿಗೆ ನೀರು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊತ ನನ್ನ ಡೇಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನನಗೆ ಗಿಡಗಳಿಡೋದಕ್ಕೆ ತುಂಬಾ ಕಡಿಮೆ ಜಾಗ ಇರೋದು, ಅದರಲ್ಲೂ ಕೂಡ ನನಗೆ ಆಗುವಷ್ಟು ಗಿಡಗಳನ್ನು ಇಟ್ಟು ನಾನು ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ನನಗೆ ಗಿಡಗಳಂದರೆ ತುಂಬ ಇಷ್ಟ. ಯಾಕೆ ಅಂತಂದರೆ ಮನೇಲಿ ಗಿಡಗಳಿಟ್ಟರೆ ಒಂದು ರೀತಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ನಾನು ತುಂಬಾ ಗಿಡಗಳನ್ನು ಇಟ್ಟಿದ್ದೀನಿ. ನೋಡಿ, ಇದು ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಹಾಗೆ ಬಿದಿರು ಗಿಡ ಹೇಳ್ತಾರಲ್ವ, ಇದನ್ನು ನಾನು ಮುಂಚೆ ನೀರಲ್ಲಿ ಇಟ್ಟಿದ್ದೆ. ಯಾರೋ ಹೇಳಿದ್ರು ಮಣ್ಣಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗಾಗಿ ಈಗ ಒಂದು ವೀಕ್ ಆಯಿತು ಇದನ್ನು ಹಾಕಿಟ್ಟಿದ್ದೀನಿ, ಚೆನ್ನಾಗಿ ಆಗ್ತಾಯಿದೆ ಗಿಡ. ಮನೆಯೊಳಗೆ ಎಷ್ಟು ಗಿಡಗಳನ್ನು ಇಡ್ತೀವಿ ಅಷ್ಟು ನಮಗೆ ಒಂದು ರೀತಿಲಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಹಾಗೆ ಸ್ಟೇರ್ ಕೇಸ್ ಹತ್ರ ಹೋಗ್ಬೇಕಾದ್ರೆ ನೋಡಿ, ಇದೊಂದು ಪಾಟ್ ಇಟ್ಟಿದ್ದೀನಿ. ಇಲ್ಲೊಂದು ವಿಶೇಷತೆ ಇದೆ. ಏನಪ್ಪ ಅಂತಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನು ನಾನಿಲ್ಲಿ ಎಂಟ್ರೆನ್ಸಲ್ಲಿ ಹಾಕಿದ್ದೀನಿ ಮೆಟ್ಲತ್ರ. ತುಂಬಾ ಚೆನ್ನಾಗಿರುತ್ತೆ. ಅವ್ರ ಫೋಟೋ ಕೆಳಗೆ ನಾನು ಈ ಒಂದು ಗಿಡನ ಇಟ್ಟಿದ್ದೀನಿ. ತುಂಬ ಚೆನ್ನಾಗಾಗಿದೆ ಗಿಡ, ಇಂಡೋರ್ ಪ್ಲಾಂಟ್ ಇದು. ಈ ಫೋಟೋ ಬಂದು ನನ್ನ ಫ್ರೆಂಡ್ ನನ್ನ ಬರ್ತಡೇಗೆ ಗಿಫ್ಟ್ ಮಾಡಿದ್ದು ಫೋಟೋ ಇದು. ತುಂಬಾ ಇಷ್ಟ ನನಗೆ. ಹಾಗಾಗಿ ಮನೆಗೆ ಎಂಟ್ರಿ ಆಗ್ತಿದ್ದಂಗೆ ಕಾಣಬೇಕು ಅಂತೇಳಿ ಮುಂದೆನೇ ಇಟ್ಟಿದ್ದೀನಿ. ಕೆಲವೊಂದು ಪ್ಲ್ಯಾಂಟ್ಸನ್ನು ಮನೇಲಿ ಇಡೋದ್ರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಇದು ಒಂದು. ಇದು ಝೀಝಿ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಇದು ನಮ್ಮ ಮನೆಯೊಳಗಿರುವಂಥ ಆಕ್ಸಿಜನನ್ನು ಕ್ಲಿಯರ್ ಮಾಡುತ್ತೆ, ಅಂದರೆ ಕ್ಲೀನಾಗಿ ಇಡುತ್ತೆ. ಇವತ್ತು ಬೆಳಗಿನ ಟಿಫನ್ಗೆ ನಾನು ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ನಾನು ಪುಳಿಯೋಗರೆ ಗೊಜ್ಜು ವಾರಕ್ಕೊಂದ್ಸತಿ ರೆಡಿ ಮಾಡಿ ಇಟ್ಕೊತೀನಿ. ಹಾಗಾಗಿ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನೇ ಮಿಕ್ಸ್ ಮಾಡಿ ಬೆಳಗ್ಗೆ ಟಿಫನ್ಗೆ ಎಲ್ಲರಿಗೂ ಮಾಡಿಕೊಟ್ಟೆ.
ಅಂತೇಳಿ. ಈಗ ಮಧ್ಯಾಹ್ನಕ್ಕೆ ತೊಗರಿ ಕಾಳಿದೆ, ಸಾಂಬಾರು ಮಾಡಬೇಕು. ನಾನು ಹೇಗೆ ಮಾಡ್ತೀನಿ ತೊಗರಿ ಕಾಳು ಸಾಂಬಾರು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಮುದ್ದೆಗಂತೂ ತುಂಬಾ ಚೆನ್ನ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ಬಿಡಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಮೊನ್ನೆ ಫ್ರಿಜ್ಜಲ್ಲಿ, ಮಾಡಬೇಕು. ಹಾಗೆ ಸ್ವಲ್ಪ ಕ್ಯಾರೆಟ್ ಕೂಡ ಜಾಸ್ತಿ ಇತ್ತು, ಕ್ಯಾರೆಟ್ ಕೂಡ ಹಲ್ವ ಮಾಡಬೇಕು ಇವತ್ತು. ಮೊನ್ನೆ ಅಮ್ಮ ಬಂದಿದ್ದಾಗ ಅವರೆಕಾಳು ಮತ್ತು ತೊಗರಿಕಾಳು, ಕ್ಯಾರೆಟು ಇದೆಲ್ಲ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಫ್ರಿಜ್ಜಲ್ಲಿ ಇಟ್ಟೋಗಿದ್ದಾರೆ ಕ್ಯಾರೆಟ್ ಹಲ್ವ ಮಾಡ್ಕೊ ಅಂತೇಳಿ. ತುಂಬ ಇದ್ದಾಗ ಯೂಸ್ ಆಗಲ್ಲ ಕ್ಯಾರೆಟು, ಹಾಗಾಗಿ ಈ ರೀತಿ ಜಾಸ್ತಿ ಇದ್ದಾಗ ಹಲ್ವ ಮಾಡ್ಕೊಂಬಿಟ್ರೆ ಖಾಲಿ ಆಗುತ್ತೆ ಬೇಗ.
ಈಗ ಫಸ್ಟಿಗೆ ಸಾಂಬಾರಿಗೆ ಕುಕ್ಕರ್ ಇಟ್ಕೊಂಡ್ಬಿಡ್ತೀನಿ. ನೋಡಿ, ತೊಗರಿ ಕಾಳನ್ನು ಬಿಡಿಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಟಿದ್ದೀನಿ. ನೀರಲ್ಲಿ ಹಾಕಿಟ್ಟಿರುವಂಥ ತೊಗರಿ ಕಾಳನ್ನೆಲ್ಲ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ತೊಗರಿ ಕಾಳನ್ನು ಕುಕ್ಕರ್ಗೆ ಸೇರಿಸ್ಕೊಂಡಾದ್ಮೇಲೆ ಒಂದು ಈರುಳ್ಳಿಯನ್ನು ಉದ್ದುದ್ದಾಗಿ ಕಟ್ ಮಾಡಿ ಹಾಕೊತೀನಿ ಕುಕ್ಕರ್ಗೆ. ಇನ್ನೊಂದು ಈರುಳ್ಳಿಯನ್ನು ಹಾಗೆ ಹಾಕ್ತೀನಿ, ಯಾಕೆಂದರೆ ಅದು ಬೇಯಿಸ್ಕೊಂಡಾದ್ಮೇಲೆ ನಾನು ರುಬ್ಕೊಳ್ಳೋಕೆ ಎತ್ಕೊತೀನಿ, ಅದಕ್ಕೋಸ್ಕರ. ನೋಡಿ, ಒಂದು ಈರುಳ್ಳಿ ಹಾಗೆ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ ಉದ್ದುದ್ದಾಗೆ ಕಟ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಟೊಮೊಟೊ ಹಣ್ಣು ಅಷ್ಟೇ, ಒಂದನ್ನು ಈ ರೀತಿ ಎರಡು ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಇದು ಬೆಂದ ಮೇಲೆ ಮತ್ತೆ ನಾವು ಕಾಯಿ ಜೊತೆಗೆ ರುಬ್ಬಬೇಕು, ಅದಕ್ಕೋಸ್ಕರ ಈ ಎರಡು ಟೊಮೊಟೊವನ್ನು ಈ ಥರ ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಬೆಂದರೆ ಸಾಂಬಾರಲ್ಲಿ ಚೆನ್ನಾಗಿ ಸಿಗುತ್ತೆ ಬಾಯಿಗೆ ಟೊಮೆಟೊ. ಹಾಗಾಗಿ ನೋಡಿ, ಟೊಮೆಟೊ ಇದು ಜಾಸ್ತಿ ಹಣ್ಣಾಗ್ಬಿಟ್ಟಿದೆ ಅಷ್ಟೇ, ಏನೂ ಹಾಳಾಗಿಲ್ಲ. ಈ ರೀತಿ ಉದ್ದುದ್ದಾಗೆ ಕಟ್ ಮಾಡಿ ಒಂದು ಟೊಮೆಟೊ ಸೇರಿಸ್ಕೊಂಡೆ, ಒಂದು ಹಾಗೆ ರುಬ್ಬಾಕಿ ಬೇಯಕ್ಕೆ ಹಾಕಿದ್ದೀನಿ. ಈಗ ತೊಗರಿಕಾಳು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಹಾಗೆ ತೊಗರಿಕಾಳು ಬೇಯಿಸುವಾಗ ನಾವು ಉಪ್ಪು ಹಾಕೋದ್ರಿಂದ ತೊಗರಿಕಾಳಿಗೆ ಚೆನ್ನಾಗಿ ಉಪ್ಪಂಟುತ್ತೆ, ಹಾಗಾಗಿ ಉಪ್ಪು ಕೂಡ ಹಾಕ್ತೀವಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಈಗ ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ನಾವು ಸಾಂಬಾರಿಗೆ ಕಾಯಿ ಬೇಕಲ್ವಾ, ಈ ಕಾಯಿನ ಒಡ್ಕೊಂಡು ಈಗ ಚೂರು ಮಾಡ್ಕೊತೀನಿ. ಇಷ್ಟಾದರೆ ಸಾಕಾಗುತ್ತೆ ನಮಗೆ ಸಾಂಬಾರಿಗೆ. ಇದನ್ನು ನಾನು ಚೂರು ಚೂರು ಮಾಡಿ ಬಿಸಿಲಲ್ಲಿ ಒಣಗಿಸಿ ಮತ್ತೆ ಎತ್ತಿಟ್ಕೊತೀನಿ, ಇಲ್ಲಾಂತಂದರೆ ಹಾಳಾಗುತ್ತೆ, ಹೊರಗಡೆ ಇಟ್ಟಿರ್ತೀವಲ್ವ, ಹಾಗಾಗಿ. ನೋಡಿ, ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಂಡ್ರೆ ನಮಗೆ ಹಾಳಾಗೋದಿಲ್ಲ. ಇಲ್ಲ ಅಂತಂದರೆ ಒಳಗೆಲ್ಲ ಒಂಥರ ಬೂಸ್ಟ್ ಬಂದಂಗಾಗುತ್ತೆ. ಮತ್ತು ಬೇರೆ ಸಾಂಬಾರಿಗೆ ಚಟ್ನಿಗೆಲ್ಲ ಉಪಯೋಗಿಸೋದಕ್ಕೆ ಕಾಯಿ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಚೆನ್ನಾಗಿ ಬಿಸಿಲಿದ್ದ ಟೈಮಲ್ಲಿ ಇಡಬೇಕು, ಬಿಸಿಲು ಇಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಬಿಸಿಲಲ್ಲಿ ಒಣಗಲಿ, ಆಮೇಲೆ ಬೇಕಾದರೆ ತೆಗೆದಿಟ್ಕೊಂಡ್ರೆ ಆಯಿತು ಒಳಗಡೆ.
ಹುಳಿ ಸಾಂಬಾರಿಗೆ ಇಷ್ಟು ಸಾಕು ತೆಂಗಿನಕಾಯಿ. ಇದನ್ನು ಈ ರೀತಿ ಚೂರು ಚೂರು ಮಾಡ್ಕೊತಾ ಇದ್ದೀನಿ. ತುರಿದು ಬೇಕಾದರೆ ಹಾಕ್ಬೋದು. ತೆಂಗಿನಕಾಯಿ ನೀರಿರಲಿಲ್ಲಲ್ಲ, ಡ್ರೈ ಆಗಿದ್ರಿಂದ ಕಾಯಿ ಸಿಪ್ಪೆ ಎದ್ದು ಬಂದಿತ್ತು. ಹಾಗಾಗಿ ನೋಡಿ ಇಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ನೋಡಿ ಇಷ್ಟು ಹುಣಸೆಹಣ್ಣನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಈಗ ಈರುಳ್ಳಿ ಟೊಮೆಟೊ ಬೆಂದಿದೆ. ಬೆಂದಿರೋ ಟೊಮೆಟೊ ಈರುಳ್ಳಿಯನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಕಟ್ ಮಾಡಿ ಹಾಕಿರೋವಂಥದ್ದು ಇದರಲ್ಲೇ ಇರುತ್ತೆ ಸಾಂಬಾರಿಗೆ. ಜೊತೆಗೆ ನೋಡಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ತೆಂಗಿನಕಾಯಿ, ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿತ್ತು, ಬರೀ ಒಂದು ಸ್ಪೂನ್ ಇತ್ತು, ಅದಕ್ಕೆ ಒಂದು ಸ್ಪೂನು ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಂಡು ರುಬ್ತೀನಿ. ಇಲ್ಲಾಂದರೆ ಖಾರ ಕಮ್ಮಿ ಆಗಿಬಿಡುತ್ತೆ. ನಮ್ಮನೇಲಿ ಒಂಚೂರು ಖಾರ ಜಾಸ್ತಿನೇ ತಿಂತೀವಿ, ಹಂಗಾಗಿ. ಈಗ ಇದನ್ನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ರುಬ್ಬಬೇಕು. ನೋಡಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ರುಬ್ಕೊತೀನಿ. ನೋಡಿ ಈಗ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ ನುಣ್ಣಗೆ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವೀಗ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಇದರಲ್ಲಿ ಹದ ನೋಡಿಕೊಂಡು ನೀರು ಮಿಕ್ಸ್ ಮಾಡಿ ಎಷ್ಟು ಗಟ್ಟಿ ಬೇಕು ಅಂತ. ಇನ್ನೊಂದು ತುಂಬ ತೆಳುವಾದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿಯಾದರೂ ಚೆನ್ನಾಗಿರಲ್ಲ. ಸಾಂಬಾರು ಹದ ನೋಡಿಕೊಂಡು ನೋಡಿ ಈ ಹದ ಇರಬೇಕು ಸಾಂಬಾರು.
ಸಾಂಬಾರಿಗೆ ಒಗ್ಗರಣೆ ಕೊಡೋಣ ಅನ್ನೋ ಅಷ್ಟೊತ್ತಿಗೆ ಹೊರಗಡೆ ಒಣ ಕಸದವರು ಸೌಂಡ್ ಕೇಳಿಸ್ತು. ಒಣ ಕಸ ತಗೊಂಡೋಗೋರು ಬಿ ಬಿ ಎಂ ಪಿಯಿಂದ ಬಂದರು. ಸರಿ, ಫಸ್ಟಾಗಿ ಒಂದು ಕೆಲಸ ಮಾಡಿಬಿಡೋಣ ಅಂಥೇಳಿ ಮೊನ್ನೆ ಎಲ್ಲ ಮನೆ ತುಂಬ ಕೆಲಸ ಮಾಡಿಸಿದ್ವಲ್ವ, ಇಂಟೀರಿಯರ್ ವರ್ಕು ತುಂಬಾ ಪ್ಲಾಸ್ಟಿಕ್ಕು ಮತ್ತು ವುಡ್ಡುದೆಲ್ಲ ತುಂಬಾ ಇತ್ತು, ಉಳಿದಿತ್ತು. ಸರಿ, ಅದನ್ನೆಲ್ಲ ಕೊಡೋಣ ಅಂಥೇಳಿ ಕೆಳಗಡೆ ತೊಗೊಂಡೋಗಿ ಇಟ್ಟೆ. ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಎಲ್ಲ ತೊಗೊಂಡೋಗಿ ಕೆಳಗಡೆ ಇಟ್ಟರೆ ಅವ್ರು ಬಂದು ಕೊನೆಗೆ ಏನಂದರು ಗೊತ್ತಾ, ವುಡ್ಡನ್ನು ತೊಗೊಂಡೋಗಲ್ಲ ನಾವು, ಏನಿದ್ರು ಪ್ಲಾಸ್ಟಿಕ್ಕು ಅಂಥದ್ದಿದ್ರೆ ಮಾತ್ರನೇ ತೊಗೊಂಡೋಗ್ತೀವಿ ಅಂಥೇಳಿ ಪ್ಲಾಸ್ಟಿಕ್ ಐಟಮ್ಸ್ ಮಾತ್ರನೇ ತೊಗೊಂಡೋದ್ರು. ಇನ್ನು ಉಳಿದಿದ್ದೆಲ್ಲ ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ರು.
ನಮಗೆ ಇಲ್ಲಿ ಸಿಟಿನಲ್ಲಿರುವಂಥವ್ರಿಗೆ ಕಸ ಹಾಕೋದಕ್ಕೆ ಜಾಗ ಇರೋದಿಲ್ಲ. ಬಿ ಬಿ ಎಂ ಪಿ ಅವರಿಗೆ ನಾನು ಹೇಳೋದು ಇಷ್ಟೇ, ಒಣ ಕಸ ಆಗಿರ್ಬೋದು, ಹಸಿ ಕಸ ಆಗಿರ್ಬೋದು, ಸಪ್ರೇಟಾಗಿ ಮಾಡಿಟ್ಟ ಮೇಲೆ ಪ್ರತಿಯೊಂದೂ ತೊಗೊಂಡೋಗ್ಬೇಕು. ತೊಗೊಂಡೋಗ್ಲಿಲ್ಲ ಅಂತಂದರೆ ನಾವು ಎಲ್ಲಿ ಹಾಕ್ಬೇಕು ಅದನ್ನು? ನಮಗೆ ಎಲ್ಲೂ ಹಾಕೋದಕ್ಕೂ ಜಾಗ ಇರೋದಿಲ್ಲ. ಈ ರೀತಿ ಮಾಡೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದು ಏನು ಮಾಡ್ತಾರೆ ಗೊತ್ತಾ, ಎಲ್ಲಿ ತೊಗೊಂಡೋಗಿ ಹಾಕಿದ್ರೂ ನೋಡಿದ್ರೆ ಅಕಸ್ಮಾತ್ ಅವ್ರು ಬಂದು ಫೈನ್ ಹಾಕ್ತಾರೆ. ಮೊನ್ನೆ ಇದೇ ಥರ ಆಯಿತು ನಮಗೆ. ಕೆಲಸ ಮಾಡಿಸೋ ಟೈಮಲ್ಲಿ ವುಡ್ ವರ್ಕು ಅದೆಲ್ಲ ತುಂಬಾ ಧೂಳು ಬರ್ತಿತ್ತಲ್ಲ, ಅದೆಲ್ಲ ತೊಗೊಂಡೋಗಿ ಹಾಕೋ ಟೈಮಲ್ಲಿ ಬಿ ಬಿ ಎಂ ಪಿ ಅವರು ಬಂದು ಹಿಡ್ಕೊಂಡು ಫೈನ್ ಹಾಕ್ಬಿಟ್ರು, ನೀವು ಇಲ್ಲಿ ಕಸ ಹಾಕ್ತಾಯಿದ್ದೀರಾ, ಇಲ್ಲಿ ಹಾಕಂಗಿಲ್ಲ ಅಂಥೇಳಿ. ನೋಡಿ, ಬಿ ಬಿ ಎಂ ಪಿಯಿಂದ ಬಂದು ಕಸನೂ ತೊಗೊಂಡೋಗಲ್ಲ ಅಂತಾರೆ. ಹಾಗೆ ಜೊತೆಗೆ ನಾವು ತೊಗೊಂಡೋಗಿ ಹೊರಗಡೆ ಹಾಕಿದ್ರೆ ಫೈನು ಹಾಕ್ತಾರೆ. ಇದಕ್ಕೆ ನಾವು ಯಾರಿಗೆ ಜವಾಬ್ದಾರಿ ಹೇಳಬೇಕು? ಇದು ಈ ರೀತಿ ಮಾಡೋದ್ರಿಂದ ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆ. ಕೊನೆಗೆ ಅದನ್ನು ಅಲ್ಲಲ್ಲೇ ಬಿಟ್ಟು ನಾನು ಮೇಲೆ ಬಂದೆ. ಇಲ್ಲಿ ಸಾಂಬಾರು ಒಗ್ಗರಣೆ ಮಾಡಬೇಕಿತ್ತು. ಆಲ್ರೆಡಿ ಮಧ್ಯಾಹ್ನ ಊಟ ಟೈಮ್ ಆಗಿಬಿಟ್ಟಿತ್ತು. ಮನೆಯವರು ಮಕ್ಕಳು ಊಟಕ್ಕೆ ಬಂದುಬಿಡ್ತಾರೆ ಅಂತೇಳಿ ಫಸ್ಟ್ ಇಲ್ಲಿ ಬಂದು ಸೊ ಒಂದು ಸಾಂಬಾರಿಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟೆ, ಸಾಂಬಾರು ರೆಡಿ ಆಯಿತು. ಹಾಗೆ ಕ್ಯಾರೆಟ್ ಕೂಡ ತುರಿದು ಕೊಟ್ಟೋಗಿದ್ರಲ್ಲ ಅಮ್ಮ, ಸ್ವಲ್ಪ ಹಲ್ವಾ ಮಗ್ ಕೂಡ ಮಾಡೋಣ ಅಂತೇಳಿ ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಟು ಒಂದು ಅರ್ಧ ಕಪ್ಪು ತುಪ್ಪನ ಹಾಕ್ಕೊಂಡು ಬಿಸಿ ಮಾಡಾದಮೇಲೆ ತುರಿದಿಟ್ಟಿರುವಂಥ ಕ್ಯಾರೆಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಸೇರಿಸ್ಕೊತೀನಿ. ಈ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು ಕ್ಯಾರೆಟು, ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಬೇಕು.
ತುಪ್ಪದಲ್ಲಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕ್ಯಾರೆಟನ್ನು ಫ್ರೈ ಮಾಡ್ಕೊಂಡಾದಮೇಲೆ ನಾವಿಲ್ಲಿ ಹಾಲನ್ನು ಸೇರಿಸ್ಕೊಬೇಕಾಗುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸುಮಾರು ಒಂದು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊತೀನಿ ಇಲ್ಲಿ. ಈ ಹಾಲು ಚೆನ್ನಾಗಿ ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳೋಣ. ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿರೋದು ನಾನು, ಹಾಗಾಗಿ ಎರಡು ಕಪ್ಪು ಈ ಅಳತೆನಲ್ಲಿ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಮತ್ತು ಏಲಕ್ಕಿ ನಾವು ಪುಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಚೆನ್ನಾಗಿ ಕರಗುತ್ತೆ ಅಂತೇಳಿ. ಈಗ ಏಲಕ್ಕಿ ಕೂಡ ನಾವು ಬಿಡಿಸ್ಕೊಂಡು ಪುಡಿ ಮಾಡಬೇಕಲ್ವಾ, ಹಾಗಾಗಿ ಸಕ್ಕರೆ ಜೊತೆಗೆ ಪುಡಿ ಮಾಡಿಕೊಂಡ್ರೆ ಬೇಗನೆ ಚೆನ್ನಾಗಿ ಏಲಕ್ಕಿ ಮಿಕ್ಸಾಗಿ ಪುಡಿ ಆಗುತ್ತೆ. ಹಾಗಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಏಲಕ್ಕಿ ಮತ್ತು ಸಕ್ಕರೆ ಎಲ್ಲ ಸೇರಿಸಿ ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ. ನೋಡಿ, ಈಗ ಹಾಕಿರೋ ಹಾಲೆಲ್ಲ ನೀಟಾಗಿ ಹೀರ್ಕೊಂಡಿದೆ, ಅಂದರೆ ಚೆನ್ನಾಗಿ ಕ್ಯಾರೆಟ್ ಹಾಲಲ್ಲಿ ಬೆಂದಿದೆ. ಈಗ ಈಗ ನಾನು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತೀನಿ. ಯಾವುದೇ ಒಂದು ಸ್ವೀಟ್ ಸ್ವೀಟ್ ಯಾವುದೇ ಒಂದು ಸ್ವೀಟ್ ಮಾಡಬೇಕಾದ್ರೂ ಸ್ವಲ್ಪ ಕಲ್ಲುಪ್ಪನ್ನು ಅಥವಾ ಪುಡಿ ಉಪ್ಪನ್ನು ಸೇರಿಸೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಮತ್ತು ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವೀಟ್ ಕಮ್ಮಿ ತಿನ್ನೋರಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಸ್ವೀಟು. ಮೀಡಿಯಮ್ ಆಗಿರಬೇಕು ಅಂತಂದರೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ.
ನೋಡಿ, ಈಗ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಮ್ಮನೇಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿದೆ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಬೇಕಲ್ವಾ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಬಾದಾಮಿ ಮಾತ್ರ ಇದೆ, ಅದನ್ನೇ ಒಂದು ಎಂಟರಿಂದ ಹತ್ತು ಹಾಕಿ ಪುಡಿ ಮಾಡ್ಕೊತೀನಿ. ಪುಡಿ ಮಾಡಿಸ್ಕೊಂಡು ಈಗ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ಬಾದಾಮಿಯನ್ನು, ಅದನ್ನು ಕೂಡ ಸೇರಿಸ್ಕೊತೀನಿ ಈಗ. ಇದೆಲ್ಲ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ, ಮಿಕ್ಸ್ ಕೊಟ್ಟು ಒಂದು ಐದರಿಂದ ಆರು ನಿಮಿಷ ಸಣ್ಣ ಊರಿನಲ್ಲೇ ಸ್ವೀಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಕ್ಯಾರೆಟ್ಗೆ, ಅಲ್ಲಿ ತನಕ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ನಮಗೆ ಕ್ಯಾರೆಟ್ ಹಲ್ವ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕೋವಾ ಬೇಕಾದ್ರೆ ಹಾಕ್ಬೋದು, ಕೋವಾ ಕೂಡ ಇದೆ, ಕೋವಾ ಕೂಡ ಲಾಸ್ಟಲ್ಲಿ ಸೇರಿಸ್ಕೊತೀನಿ ನಾನು. ನೋಡಿ, ಚೆನ್ನಾಗಿ ಹೊಂದ್ಕೊಂಡು ಬೆಂದಿದೆ ಈಗ. ಈಗ ಸ್ವಲ್ಪ ಕೋವಾ ಇತ್ತು ಮನೆಯಲ್ಲಿ, ಅದನ್ನು ಕೂಡ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಂದು ನಿಮಿಷ ಈ ರೀತಿ ಕೈ ಆಡಿಸಿ ಸಣ್ಣ ಉರಿನಲ್ಲೇ ಬಿಟ್ಟರೆ ನಮಗೆ ಸೂಪರಾಗಿರುವಂಥ ಕ್ಯಾರೆಟ್ ಹಲ್ವ ರೆಡಿ. ತುಂಬಾ ಚೆನ್ನಾಗಿರುತ್ತೆ ಕ್ಯಾರೆಟ್. ಆ್ಯಕ್ಚುಲಿ ಪಲ್ಯಗಳು ಜಾಸ್ತಿ, ಪಲ್ಯಗಳಾಗಲಿ ಸಾಂಬಾರಾಗಲಿ ಜಾಸ್ತಿ ಮಾಡಿದ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸ್ವೀಟಾಗಿರುತ್ತೆ ಅಂತೇಳಿ. ಹಾಗಾಗಿ ಈ ರೀತಿ ಜಾಸ್ತಿ ತೊಗೊಂಡು ಬಂದಾಗ ಹಲ್ವ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ನನಗಿಷ್ಟ, ನನ್ನ ಮಕ್ಳಿಗಿಷ್ಟ. ಇನ್ನು ಉಳಿದವರು ಸ್ವೀಟ್ ತಿನ್ನೋದಿಲ್ಲ ಜಾಸ್ತಿ. ಹಾಗಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಣ್ಣ ಊರಿನಲ್ಲಿ ಹಲ್ವ ರೆಡಿಯಾಗುತ್ತೆ. ಕ್ಯಾರೆಟ್ ಹಲ್ವ ಎಷ್ಟು ಚೆನ್ನಾಗಾಗಿದೆ ನೋಡಿ, ತಿನ್ನೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಸ್ವಲ್ಪ ಸಾಲ್ಟ್ ಕೂಡ ಸೇರಿಸಿರೋದ್ರಿಂದ ಸ್ವೀಟ್ ಆ್ಯಂಡ್ ಸಾಲ್ಟ್ ಚೆನ್ನಾಗಿರುತ್ತೆ ಒಂದು ರೀತಿಲಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಮ್ಯುನಿಟಿ ಬೂಸ್ಟನ್ನು ಮಾಡುವಂಥ ಒಂದು ಬೆಟ್ಟದ ನೆಲ್ಲಿಕಾಯಿ ಕ್ಯೂಬ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸತಿ ನಾವು ಮಾಡಿಟ್ಕೊಂಡ್ರೆ ಪ್ರತಿ ದಿವಸ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿರುವ ನೀರಿನಲ್ಲಿ ಈ ಒಂದೊಂದು ಕ್ಯೂಬ್ಸನ್ನು ಹಾಕಿ ನಾವು ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ನೆಲ್ಲಿಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕಿನ್ನಿಗೆ ಒಳ್ಳೆಯದು, ಹೇರ್ಗೆ ಒಳ್ಳೆಯದು. ಹಾಗಾಗಿ ನಮ್ಮ ಟೋಟಲ್ ಬಾಡಿಗೆ ತುಂಬಾ ಒಂದು ಬೆನಿಫಿಟನ್ನು ಕೊಡುತ್ತೆ. ಶುಂಠಿನೂ ಅಷ್ಟೇ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಶುಂಠಿ, ನಿಂಬೆಹಣ್ಣು, ಈ ಬೆಟ್ಟದ ನಾಯಿ ನೆಲ್ಲಿಕಾಯಿ ಎಲ್ಲ ತಗೊಳ್ಳೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಈ ಒಂದು ಕ್ಯೂಬ್ಸನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ನೆಲ್ಲಿಕಾಯಿನ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ ನೀಟಾಗಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ, ಪೀಸ್ ಪೀಸ್ ಕಟ್ ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು ಐದರಿಂದ ಆರು ಬೆಟ್ಟದ ನೆಲ್ಲಿಕಾಯಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು, ನೀರು ಹಾಕಿದೆ ಫಸ್ಟು. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಬೇಕೀಗ.
ನೋಡಿ, ಈ ರೀತಿ ನೀರು ಸೇರಿಸ್ಕೊಂಡು ಆದಮೇಲೆ ಇದಕ್ಕೆ ನಾವು ಈಗ ತಗೊಂಡಿರುವಂಥ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಇದು ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಕ್ಯೂಬ್ಸ್ ಆಗುತ್ತೆ. ವಾರಕ್ಕೊಂದ್ಸತಿ, ಹತ್ತು ದಿವ್ಸಕ್ಕೊಂದ್ಸತಿ ಇದನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಮಾಡಿಟ್ಕೊಳ್ಳೋವಂಥದ್ದೇನು ಬೇಡ. ವಾರಕ್ಕೊಂದ್ಸತಿ, ವಾರಕ್ಕೆ ಅಥವಾ ಹತ್ತು ದಿವಸಕ್ಕೆ ಆಗೋಷ್ಟು ಒಂದು ಐದರಿಂದ ಆರು ಬೆಟ್ಟದ ನೆಲ್ಲಿಕಾಯಿ ಮತ್ತು ಒಂದೆರಡು ಇಂಚು ಶುಂಠಿಯನ್ನು ಮಾ ಸೇರಿಸ್ಕೊಂಡು ಮಾಡಿಟ್ಕೊಂಡ್ರೆ ಒಂದು ಹತ್ತು ದಿವಸ ಬರುತ್ತೆ ಇದು.
ನೋಡಿ
ನೋಡಿ, ಈ ರೀತಿ ಹಾಕಿ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟು ಫ್ರೀಸ್ ಮಾಡಬೇಕು ಇದನ್ನು ಈಗ.
ನೋಡಿ ನಾಲ್ಕರಿಂದ ಐದು ಗಂಟೆ ಫ್ರೀಝರಲ್ಲಿ ಇಟ್ಟರೆ ಈ ರೀತಿ ಐಸ್ ಕ್ಯೂಬ್ಸ್ಗಳಾಗುತ್ತೆ. ಇದನ್ನು ಪ್ರತಿ ದಿವಸ ಬೆಳಗ್ಗೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದೊಂದನ್ನು ಹಾಕ್ಕೊಂಡು ಕುಡಿತಾ ಬಂದರೆ ನಮ್ಮ ಇಮ್ಯುನಿಟಿ ಬೂಸ್ಟರು ಹೆಚ್ಚಿಸುತ್ತೆ. ಒಂದು ಬೆಟ್ಟದ ನೆಲ್ಲಿಕಾಯಿ, ಶುಂಠಿ ಹಾಗೆ ನಿಂಬೆಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಇದನ್ನು ಕುಡಿತಿದ್ರೆ ನಿಜ ಹೇಳ್ತೀನಿ, ಒಳ್ಳೆ ಒಂದು ರಿಫ್ರೆಶ್ಮೆಂಟು. ಪ್ರತಿಯೊಬ್ಬರು ಟ್ರೈ ಮಾಡಿ ಇದನ್ನು. ಹೆಣ್ಮಕ್ಳು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ ನಿಮಗೆ. ಸ್ಕಿನ್ ಚೆನ್ನಾಗಾಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಒಂಚೂರಾದ್ರು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಮುದ್ದಾದ ಒಂದು ಕಮೆಂಟನ್ನು ಕೂಡ ಬರೆಯೋದನ್ನು ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.